ಹೇಳೋದು
ಪೆಟ್ರೋಲ್ ಯಾಕೆ ಬ್ಲಿಂಕ್ ಆಗ್ತೈತೆ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅದೇ ನೋಡ ಈ ಕಡೆ
ಹೆಂಗ್ಲ ಇದನ್ನ ಆಫ್ ಮಾಡೋ? ಸೈಡ್ ಲೈಟಾ? ಸೈಡ್ ಲೈಟ್ ಹೆಂಗ್ ಆಫ್ ಮಾಡೋದು?
ಯಾವ ಸೈಡ್ ಲೈಟು?
ಇದು ಇದು ಸೈಡ್ ಲೈಟು
ಹಾ, ಏನ್ ಸೈಡ್ ಲೈಟ್ ಹಾಕ್ಬೇಕು?
ಇಂಡಿಕೇಟ್ರು ಆಫ್ ಆಯ್ತಾ?
ಆಫ್ ಆಗೈತಲ್ಲ. ಹಾ, ಇಲ್ಲಿ ಕೆಳಗಡೆ ಇದೆ ಇಂಡಿಕೇಟರ್.
ಮತ್ತೆ ಆನ್ ಮಾಡೋದಾದ್ರೆ ಹೆಂಗೆ? ಎಲ್ಲೈತೆ?
ಕೆಳಗಡೆ ಇದೆ.
ಇದಾ
ಲೇ ಕೆಳಗಡೆ ಇಲ್ವಾ ಸ್ವಿಚ್ ಇಂಡಿಕೇಟರ್?
ಇದಾ? ಮತ್ತೆ ಇದೇನಿದು?
ಹಾ, ಅದು ಕಂಟ್ರೋಲ್ಸ್ ಮಾಡೋದು.
ಹೌದಾ?
ಬಾ, ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗಲಿಲ್ಲ.
ಹ್ಮ್. ಆಂಟಿ ನಿನ್ನೆ ನೋಡ್ತಾ ಇರೋದು ನನ್ನಲ್ಲ ಮಚ್ಚ, ನಿನ್ನೆ ನೋಡ್ತಾ ಇರೋದು.
ಹೋಗ್ಬರ್ಲಾ ಹೋಗ್ಬರ್ಲಾ?
ಆದ್ರೂ ಏನಾದ್ರೂ ಹೇಳು, ಗಾಡಿ ಮಾತ್ರ ಒಳ್ಳೆ ಫೀಲ್ ಮಚ್ಚ. ಆಯ್ ನಾವೇ ಹೇಳೋದು ನಾಯಿ ಅಂತ. ಏಯ್ ಮಿರರ್ ಇಲ್ವಲ್ಲ ಇದ್ರಲ್ಲಿ, ಪೊಲೀಸ್ನವ್ರಿದ್ರೆ ಆದ್ರೂ ಒಂಥರ ಫೀಲ್ ಆಗ್ತಿದ್ ಮಚ್ಚ ಒಳಗೆ. ಇಲ್ಲಿ ಯಾರು ಉಳ್ಬೋದು ಅನ್ಕೊಳ್ಳ ಅಲ್ಲಿ ಪೊಲೀಸ್ನವರೆಲ್ಲ ಆದ್ರೆ.
ಹಾ, ಎಲ್ಲಿ ನೋಡ್ಬೋತಾನೆ?
ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾಟ.
ಓಡು ಓಡು ಓಡು, ಮೊದ್ಲೇ ಬೇರೆ ಬಿದ್ದೈತೆ. ಹಾ
ಏ ಗೋಪ, ಫೀಲಿಂಗ್ ಹೊಡಿತೀನಿ ನಾನು. ಅಲ್ಲ ವಿಡಿಯೋ ಮಾಡಕ ಹಿಂದೆ ಆಯ್ತಾ ಹೆಲ್ಮೆಟ್ ಹಾಕ ಹೋಗತ್ತೀನೋ.
ಸದ್ಯಲಿ ಜೀವನದಲ್ಲಿ ಕೈ ಕಾಲು ಎಲ್ಲ ಚೆನ್ನಾಗಿದಾವೆ, ಹಂಗೆ ಇರ್ಲಿ.
ಹ್ಮ್,
ಏನಂತೀಯ?
ನನ್ನಲ್ಲಿ ನಂಬಿಕೆ ಇಲ್ವಾ?
ಬೇಡಪ್ಪ, ಇಲ್ಲ ಇಲ್ಲ, ನಂಬಿಕೆ ಐತೆ. ಏನ್ ಗೊತ್ತಾ, ಪ್ರೀತಿ ಐತೆ, ಕರುಣೆ ಇಲ್ಲ.
ಹುಡುಗಿ ಹೋಗ್ತಾಳೆ ನಡಿಯೋ.
ಹುಡ್ಗಿ ಹೋಗ್ತಾಳ ಎಲ್ಲೋ? ಏ ಬಾರ, ಯಾಕೆ ನಮ್ಗೆ ಯಾಕೆ ಬೇರೆ ಹುಡ್ಗಿರೆಲ್ಲ?
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್?
ನಾ ನಂಗೊಂದ್ ವಾರ ಕೊಡಪ್ಪ ಗಾಡಿಯ.
ಕೇಳಿದ್ರೆ ಜೀವನ ಕೊಡ್ತೀನಂತೆ ಗಾಡಿ ಯಾವ ಸಮಯ.
ಅಯ್ಯಯ್ಯಪ್ಪ ಮಚ್ಚ, ಮಧ್ಯಾಹ್ನ ಊಟ ಮಾಡ್ಬೇಕಲ್ಲ. ಯಾಚಂದ್ರ ಮಠ, ಸಿದ್ಧಗಂಗಾ ಮಠ.
ಸಿದ್ಧಗಂಗಾ ಮಠಕ್ಕೆ ಹೋಗೋಣ, ಫ್ರೀ ಊಟ,
ಚಿಂತೆ ಇಲ್ಲ ಅಲ್ವಾ ಮಚ್ಚ, ತುಮಕೂರಲ್ಲಿ ಇದೀವಿ ಇನ್ಮೇಲೆ. ಆ ಊಟಕ್ಕೆಲ್ಲ ಮೋಸ ಇಲ್ಲ.
ಊಟಕ್ಕೆಲ್ಲ ಮೋಸ ಇಲ್ಲ, ಹೊಟ್ಟೆ ತುಂಬ ಊಟ ಮಾಡ್ಬೋದು.
ಹೌದು ಹೌದು,
ಬನ್ನಿ ಗೈಸ್, ನೀವು ಯಾವ ತರ ಬಂದಾಗ ಇಲ್ಲಿ ಹೋಗಿ ಮಠದಲ್ಲಿ ಊಟ ಮಾಡಿ ನೋಡಿ.
ಹಾ,
ನೀವ್ ಎಷ್ಟು ತಿಂತೀರೋ ಅಷ್ಟು ಮುದ್ದೆ ಊಟ ಸಾರು
ಆದ್ರೆ ವೇಸ್ಟ್ ಮಾಡ್ಬೇಡಿ.
ವೇಸ್ಟ್ ಮಾಡ್ಬೇಡಿ. ಲಿಮಿಟೆಡ್ ಎಡಿಷನ್ ಆಗಿ ಹಾಕ್ಸ್ಕೊಳ್ಳಿ, ಹೊಟ್ಟೆ ತುಂಬ ಊಟ ಮಾಡಿ.
ಹೌದು.
ಅಯ್ಯಯ್ಯಪ್ಪ, ಯಾಕಲ್ಲ
ಅಣ್ಣ ಈ ಕಡೆ ಹೊಂಟ್ಬಿಟ್ಟಲ್ಲಪ್ಪ ಅಣ್ಣ.
ಸ್ವಲ್ಪ ಈ ಕಡೆ ನೋಡು ಕಂದ.
ಆದ್ರೂ ತಗಂತೀನಿ ಮಚ್ಚ ನಾನು ಒಂದ್ ಕಾಲದಲ್ಲಿ ಇಂಥ ಗಾಡಿಯ. ಏ ಯೂಟ್ಯೂಬರ್ ಅಲ್ವಾ ಅಣ್ಣ ನಾನು? ಅಯ್ಯೋ, ಅಲ್ಲಿಂದ ಬಿಡ್ಬೇಕಾಯ್ತಂತೆ. ಆ ಐದ್ ಜನ ಇದಾರೆ, ಹೆಂಗ್ ಕರ್ಕೊಂಡು ಹೋಗೋಣ?
ತುಂಬ thanks, ತುಂಬ thanks so much.
ಸಾರಿ ಗಾಯ್ಸ್, ಬೇಜಾರ್ ಮಾಡ್ಕೋಬೇಡ್ರಿ.
V I P entry, V I P
V I P ಬಾರಲೇ, ಕಿಕ ಕಿಕ ಹೊಡ್ದಾರ ಅಲ್ವಾ?
ನಮ್ದು ವಿ I P entry.
ಆದ್ರೆ ಏ ಬೇಡ, ಏ ಬೇಡ ಅಲ್ಲ.
ನಡೆಯಲೇ ವಿ I P ನಡಿಯಲ್ಲ, ಏ ನಡಿಯಲೇ, ಏ ಬಾರ ನಡಿಯ.
ಹಾ ಇಲ್ಲ
ಹ್ಮ್ ನಡಿ. ಇದೆ ನೋಡು ವಿ ಐ ಪಿ ಪೊಲೀಸ್, ನಾವೆಲ್ಲ ವಿ ಐ ಪಿಗಳು. ಎಲ್ಲದಕ್ಕೂ ಎದುರು
We live together,
ಸರಿಯಾದ ಸರಿಯಾದ ಲಾರಿ ಪಕ್ಕ ಹೋಗಿ ಭಯ ಆಗೋದ್ ಮಚ್ಚ ಇನ್ಸಿಡೆನ್ಸ್ ಆದ್ಮೇಲೆ. ನೋಡ್ರಿ ಗಾಯ್ಸ್, ಇದೊಂದು ಕ್ಲಿಪ್ ಬರುತ್ತೆ ನಿಮ್ಗೆ, ಆ ಫೋಟೋ ನೋಡಿ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಎಲ್ಲಿದಾನ ಇಲ್ಲಿ? ಫೋನ್ ಹಚ್ಚು ನಮ್ ನೇಪಾಳನಿಗೆ. ಓ ಕೀ ಇಲ್ಲ ಐತೆ,
ಇನ್ನೆಲ್ಲಿರ್ಬೇಕು?
ಇಲ್ಲಿರ್ಬೇಕಾಯ್ತು ಗುರು.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಏ ಹಲೋ,
ಇಯರ್ಫೋನ್ ಐತಾ?
ಕೇಸೆ ಹೋ?
Hello,
ಹಾ ನೇಪಾಲ್.
ತಿಂಡಿ ಆಯ್ತು, ಊಟ ಊಟ.
ಅರೆ kannada kannada ಕಲ್ಸಿದೀವಿ ನಾವು, ಏನಂತೀರಾ? ಕನ್ನಡದಲ್ಲಿ ಏನಾರು ಮಾತಾಡು.
ತಿಕ್ಕ ಮುಚ್ಕೊಂಡು ಹೋಗೋ.
ನಾವು kannada ಕಲ್ಸಿದೀನಿ ಕಲ್ಸಿದೀನಿ ಅಂತ ಇಂತ ಹಿಂಗ್ ಕಲ್ಸಿದ್ಯಲ್ಲೋ
ನಾನೇ ಗೈಸ್ ಹೇಳ್ಬಿಟ್ರೆ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಇನ್ನೊಂದ್ ಮಾತೈತೆ, ಅದು ಹೇಳ್ಬಾರ್ದು.
ಯಪ್ಪ.
ಇಲ್ಲ ಅವ್ನು ಹೇಳಿಲ್ಲ.
ಥು, ನಿನ್ ಜನ್ಮಕ್ಕೆ ಹೋಗು.
ನೀಟಾಗಿ ಕೊಡ್ಸು, ನೀಟಾಗಿ ಕೊಡ್ಸು. ಇಲ್ಲಿ ಇಲ್ಲೊಂಚೂರು ಧೂಳೈತ್ ನೋಡಿ, ಇಲ್ಲಿ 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 ಇಲ್ಲಿ.
ನಮ್ಮಪ್ಪ ನೆನೆ ಬೇಡ ಬೇಡ ಅಂದ್ರು ತಗೊಂಡ್ ಮದ್ಗಿರಿಗೆ ಹೋಗ್ಬಿಟ್ಟು ಮಳೆ ಬಂದ್ಬಿಟ್ಟು ಹಿಂದೆ ಮಡ್ಗಾಡಿಲ್ವಲ್ಲ, ಮೂರ್ ಲಕ್ಷ ಕೊಟ್ಟು ಗಾಡಿ ತಗೊಂಡಿದೀವಿ, ಕೊಚ್ಚೆಲ್ಲ ಸಿಡಿತೈತಲ್ಲ ಅಂತ ನಮ್ಮಪ್ಪ.
ಹಾ ರವೀನ್, ನೀನು ಚೆನ್ನಾಗಿ ಕಲ್ತಿದ್ಯಾ ಮಚ್ಚಿ kannada.
ಅಬೇಕ್ ಬಾತ್ ಬೋಲ, ನಾವು ಬೋಲ್ನ
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಅವ್ರ ಹೇಗ್ ಮತ್ ಬೋಲ ಯಪ್ಪ, ಬೇಡ ಸುಮ್ನಿರಪ್ಪ.
ಅರ್ಥ ಆಯ್ತು ಅನ್ಸುತ್ತೆ.
ಪೆಟ್ರೋಲ್ ಹಾಕ್ಸೋದು, ಹೊಡೆದಾಡೋದು, ಅದಕ್ಕೆ ಎ ವಿ.
ಗಾಡಿ ಅವನ ಹೆಸರು ಮೇಲೆ ಮೇಂಟೈನ್ ಮಾಡೋದ್ ನಾನು.
ಓ ಹಂಗೆ ಅಣ್ಣ, ನಿಂದು ತಲೆ ಅಲ್ಲ ಅಣ್ಣ ನಿಂದು. ಅಣ್ಣ ನಂಗೆ ಬೂಸ್ಟು
ಟೀ ಮಾಡ್ಸಿಟ್ಬಿಟ್ಟವನೆ,
ಬಿಡು, ಹೋದ್
ಬಾಳಿ ಬಂದು ಪಂಚಾಮೃತ.
ಇರ್ಲಿ. ನಾನು ದುಡ್ಡು ಕೊಡ್ಬೇಕಾ? ಸಿಕ್ಕಿತ್ತಂಗ್ ಕುಡಿಬೇಕು, ಏನಂತೀಯ?
ತಿಕ್ಕ ಮುಚ್ಕೊಂಡು ಹೋಗೋ.
ಅಲ್ಲೋಡ್ ಅಲ್ಲೋಡ್ ಅಲ್ಲೋಡ್, ಅಲ್ಲಿ ಸಂಧಿ ಒಳಗೆ ಸಂಧಿ ಒಳಗೆ viral.
ಸೆಂಟ್ರಲ್ ಹೋಗಿ ಸಿಗಾಕಂಡವ್ರೆ Centre
guys, ಇದು ಮಂದಾರಗಿರಿ ಬೆಟ್ಟ. ಆರು ಗಂಟೆಗೆ ಕ್ಲೋಸ್.
ಸೊ ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು, ಏನಂತೀರಾ?
ಗಾಯ್ಸ್, ಇಲ್ಲಿ ನಡ್ಕೊಂಡು ಹೋಗೋರು ನಡ್ಕೊಂಡು ಹೋಗ್ಬೋದು. ಓ ಇಷ್ಟೊಂದ್ ಜನ ಇದಾರಲ್ಲ, ಸೆಟ್ ಆಗ್ತೈತೆ.
ಅದೇ ದೋಸೆ.
ಯಾವ್ದೋ ಪೊದೆ ಕರ್ಕೊಂಡು ಹೋಗ್ತಾನಲ್ಲ,
ಏಯ್ ನಾವ್ ಹೋಗಂತ ಜಾಗ ಅಲ್ಲ ಕಳ್ಳ ಇವು.
ಕ್ಯಾಮ್ರಾ ಆ ಕಡೆ ಒಳಗಡೆ ಹೋಗುತ್ತೆ.
ಅವ್ರಿಬ್ರು ಗಂಡ ಹೆಂಡತಿ.
ಏ ಏನ್ರೋ ಇದು, ಏನ್ರೋ ಮಾಡ್ತಾ ಇದೀರ? ಲೋ ಲೇ, ನಾನೊಂದ್ ಕಾಲದಲ್ಲಿ ಕಲ್ಲೆಸ್ತ್ರೆ ಈ ದಡದಿಂದ ಆ ದಡಕ್ಕೆ ಹೋಗೋದು.
ನನ್ ಮೇಲೆ ಆಣೆ ಇಟ್ಟೇಳು.
ನಮ್ದೇ ಆದ್ರೆ ನಮ್ಮಪ್ಪ ಬೀಡಿಗೋಸ್ಕರ ಮಾರ್ಬಿಟ್ಟಿದೆ ಅಷ್ಟೇ. ನೇಚರ್ ಎಲ್ಲ ಗಲೀಜ್ ಮಾಡ್ಬಿಡಿ ಗೈಸ್. ಬಂದು ಪೇಪರ್ ಕುಡ್ದಿ ಬಾಟಲು ಗೈಸ್. ಇರಿಲಿಗೆ ಒಂದು twenty ten K views ten K likes ಬಂದ್ರೆ ಇದೆಲ್ಲ ನಾವು ಕ್ಲೀನ್ ಮಾಡ್ತೀವಿ.
Ten K views, ten K likes, ಅದಕ್ಕೆ ಜಾಸ್ತಿನೂ ಬರ್ಬಾರ್ದು ಕಮ್ಮಿನೂ ಬರ್ಬಾರ್ದು.
ಇಲ್ಲ, ಜಾಸ್ತಿ ಬಂದ್ರೆ ಪರವಾಗಿಲ್ಲ, ಕಡಿಮೆ ಬರಬಾರ್ದು.
ಹಂಗಾರೆ
ಹತ್ತು ಅಂದ್ರೆ ಮತ್ತು
ನಮಸ್ತೆ ಸಾ.
ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ಕೋಚಿಂಗ್ ಸನ್ನಿ
ಸನ್ನಿ ಲಿಯೋನಿ ಅವ್ರ ಮನೆಯಲ್ಲಿ, ಸನ್ನಿ ಲಿಯೋನಿ ಸನ್ನಿ ಲಿಯೋನಿ ಅವ್ರ ಮನೆ
ಸನ್ನಿ ಲಿಯಾನ್ ಮನೆನಾ? ಇಲ್ಲೇ ಮುಂದೆ.
ರೈಟಾ?
ಹಾ, ಮುಂದೆ ಹೋಗಿ ರೈಟ್ ತಾಳ್ರಿ.
Thank you,
ಏ, ಇದು ಲೆಫ್ಟ್, ಈ ಕಡೆಗೆ ತಾಳ್ರಿ, ರೈಟಿಗೆ.
love you.
ಹಾ ಸರಿ. ಟ್ರೈನ್ ಇಲ್ಲೇ ಓಡಾಡೋದು, ವಿಮಾನನ ಟ್ರೈನ್ ಓಡಾಡೋದು ಇಲ್ಲಿ?
Hmm.
ಬೋಟಾ?